ಸಂಪುಟ ಪುನರ್ರಚನೆಯ ಅಥವಾ ಸಂಪುಟ ವಿಸ್ತರಣೆನ ಅಥವಾ ಸಿಎಂ ಕೂಡ ಸೇರಿದ ಹಾಗೆ ಇಡೀ ಸರ್ಕಾರವೇ, ಸಂಪೂರ್ಣ ಸಚಿವ ಸಂಪುಟವೇ ಬದಲಾವಣೆಯ? ಈ ಪ್ರಶ್ನೆನ ಬಹಳಷ್ಟು ಜನ ಕೇಳ್ತಾ ಇದ್ದೀರಿ. ಸ್ಪಷ್ಟವಾಗಿ ಉತ್ತರ ಹೇಳ್ತೀನಿ ನಿಮ್ಗೆ. ಸಂಪುಟ ಪುನರ್ರಚನೆ ಆಗುತ್ತಾ, ಸಂಪುಟ ವಿಸ್ತರಣೆ ಮಾತ್ರ ಮಾಡ್ತಾರಾ, ಅಥವಾ ಮುಖ್ಯಮಂತ್ರಿಗಳನ್ನು ಒಳಗೊಂಡಂತೆ ಎಲ್ಲರೂ ರಾಜೀನಾಮೆ ಕೊಟ್ಟು ಹೊಸ ಮುಖ್ಯಮಂತ್ರಿ, ಹೊಸ ಸಚಿವ ಸಂಪುಟ ಬರುತ್ತಾ? ನೋಡಿ, ಸ್ವತಃ ಮುಖ್ಯಮಂತ್ರಿಗಳು ಹೇಳಿದ್ರು. ಸಿ ಮೊನ್ನೆ H D Kote M L A Anil Chikmadu ಅವ್ರನ್ನ ಮಿನಿಸ್ಟರ್ ಮಾಡಿ ಅಂತ ಹೇಳಿ ಹೇಳಿದಾಗ ಕೆಲವರೆಲ್ಲ ಸಭಿಕರು ಕೂತವರೆಲ್ಲರೂ ಕೂಡ ಜನರೆಲ್ಲ ಎದ್ದು ಹೇಳಿದಾಗ, ಇಲ್ಲ ಅನಿಲ್ ಚಿಕ್ಕಮಾದುನ ಮಿನಿಸ್ಟರ್ ಮಾಡೋಕ್ಕಾಗಲ್ಲ, ಆದ್ರೆ ನಾಗೇಂದ್ರನ ಮತ್ತೆ ಸಚಿವ ಸಂಪುಟಕ್ಕೆ ತಗೋತೀನಿ ಅನ್ನೋ ಮಾತು ಹೇಳಿದ್ರು. ಸಿ ಅದು ಸಂಡೂರ್ ಎಲೆಕ್ಷನ್ ಮೇಲೆ ಪರಿಣಾಮ ಬೀರಲಿ ಅಂತಾನು ಹೇಳಿರ್ಬೋದು. ಎನಿವೇ ಅವರು ಆ ಮಾತನ್ನ ಹೇಳಿದ್ರು ಅಂದ್ರೆ, ಮತ್ತೆ ಈ ಹಿಂದೆ ಕೂಡ ನೋಡಿ ಮೂರ್ ಜನ ಡಿ ಸಿ ಎಂ ಆಗ್ಬೇಕು ಅನ್ನೋ ಪಟ್ಟಿತ್ತು ಮುಖ್ಯಮಂತ್ರಿಗಳ ಬಣದ್ದು. ಹೀಗಾಗಿ ಈಗ ಸಹಜವಾಗಿ ಬೈಎಲೆಕ್ಷನ್ ಮುಗಿತಾ ಇದ್ದ ಹಾಗೆ ಏನಾಗುತ್ತೆ? ಸಚಿವ ಸಂಪುಟ ಪುನರ್ರಚನೆನ, ಸಚಿವ ಸಂಪುಟ ವಿಸ್ತರಣೆನ, ಅಥವಾ ಸಂಪೂರ್ಣ ಮುಖ್ಯಮಂತ್ರಿಗಳು ಸೇರಿದಂತೆ ಇಡೀ ಸಚಿವ ಸಂಪುಟವೇ ಬದಲಾವಣೆಯ, ಹೊಸ ಮುಖ್ಯಮಂತ್ರಿ ನೇತೃತ್ವದಲ್ಲಿ ಹೊಸ ಸರ್ಕಾರ ಹೊಸ ವರ್ಷದಲ್ಲಿ ಬರುತ್ತಾ? ಎಸ್, ಈ ಪ್ರಶ್ನೆಗೆ ಉತ್ತರ ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಈಗ ಚರ್ಚೆ ಇದೆ, ಉಪಚುನಾವಣೆ ಮುಗಿತಾ ಇದ್ದ ಹಾಗೆ ಒಂದಷ್ಟು ಪೊಲಿಟಿಕಲ್ ಡೆವಲಪ್ಮೆಂಟ್ಸ್ ಆಗುತ್ತೆ. ಏನಾಗಬಹುದು, ಯಾವ ರೂಪದಲ್ಲಾಗಬಹುದು? ಒಂದ್ ಕಡೆ ಇಡಿ ತನ್ನ ವಿಚಾರಣೆಯನ್ನ ಚುರುಕುಗೊಳಿಸಿದೆ, ಮುಖ್ಯಮಂತ್ರಿಗಳ ಆಪ್ತರ ವಿಚಾರಣೆ ನಡೆದಿದೆ. ಹಾಗೆ ರಾಯಚೂರಿನ ಸಂಸದರಾಗಿರುವಂತಹ ಮಾಜಿ I A S ಅಧಿಕಾರಿ ಕುಮಾರ್ ನಾಯಕ್ ಅವರ ವಿಚಾರಣೆ ಆಗಿದೆ. ಸೊ ಇಷ್ಟೆಲ್ಲ ಆಗ್ತಿರುವಾಗ ಹಾಗಾದ್ರೆ ಮುಖ್ಯಮಂತ್ರಿಗಳನ್ನ ಇಡಿ ವಿಚಾರಣೆಗೆ ಕರೆಸುತ್ತಾ? ಒಂದ್ ವೇಳೆ ಇಡಿ ವಿಚಾರಣೆಗೆ ಕರೆಸಿದ್ರೆ ಏನಾಗುತ್ತೆ? ಇವರನ್ನ ಆಂಟಿಸಿಪೇಟರಿ ಬೇಲ್ ತಗೊಂಡು ಹೋಗ್ತಾರೋ, ಅಥವಾ ಇಲ್ಲ ವಿಚಾರಣೆಗೆ ಹೋಗ್ತಾರೆ ಬರ್ತಾರೆ ಲೋಕಾಯುಕ್ತದಲ್ಲಿ ಆದಾಗೆ ಹಂಗಾಗುತ್ತೆ ಇಡಿಯಲ್ಲಿ, ಅಥವಾ ವಿಚಾರಣೆಗೆ ಹೋಗಿ ಏನಾದ್ರು ಅರೆಸ್ಟ್ ಗಿರೆಸ್ಟ್ ಆಗ್ತಾರಾ, ಬಂಧನಕ್ಕೊಳಗಾಗ್ತಾರಾ, ಇಡಿ ತನ್ನ ವಶಕ್ಕೆ ಪಡೆಯುತ್ತಾ? ಈ ಎಲ್ಲ ಪ್ರಶ್ನೆಗಳು ನಮ್ಮ ಮುಂದೆ ಇದೆ. ಇದು ಬಹಳ ರೆಲೆವೆಂಟ್. ನೋಡಿ, ಸರ್ಕಾರದಲ್ಲಾಗುವಂತ ಬದಲಾವಣೆಗೂ ಈ ಮೂಡ ವಿಚಾರಣೆಗೂ ನೇರವಾದ ಸಂಬಂಧ ಇದೆ, ಡೈರೆಕ್ಟ್ ಕನೆಕ್ಷನ್ ಇದೆ. ಯಾವ ರೀತಿ? ಸಿಂಪಲ್ ನೋಡಿ, ಯಾವಾಗ ಸಿದ್ದರಾಮಯ್ಯನವರು ಇಡಿ ವಿರುದ್ಧ ನಿರಂತರವಾಗಿ ವಾಗ್ದಾಳಿಯನ್ನು ನಡೆಸ್ತಾ, ಇದು ಸಂಪೂರ್ಣ ನನ್ನ ವಿರುದ್ಧ ನಡೀತಾ ಇರುವಂತದ್ದು ರಾಜಕೀಯ ಷಡ್ಯಂತ್ರ, ನನ್ನ ಸರ್ಕಾರವನ್ನು ಅಸ್ಥಿರಗೊಳಿಸುವಂತ ಪ್ರಯತ್ನ ನಡೀತಾ ಇದೆ, ಒಬ್ಬೊಬ್ಬ ಎಂ ಎಲ್ ಎಗೆ ಐವತ್ತು ಕೋಟಿ ರೂಪಾಯಿಯ ಹಾಗೆ ಐವತ್ತು ಶಾಸಕರನ್ನ ಖರೀದಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಅಂದ್ರೆ ಸರಿಸುಮಾರು ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿನ ವಿನಿಯೋಗಿಸಿ ನನ್ನ ಸರ್ಕಾರವನ್ನು ಅಸ್ಥಿರಗೊಳಿಸುವಂತ ಪ್ರಯತ್ನ ಮಾಡಿದ್ರು. ಆದ್ರೆ ನಮ್ಮ ಶಾಸಕರು ಯಾರು ಹೋಗ್ಲಿಲ್ಲ. ಹೀಗಾಗಿ ಈ ಮೂಡಾಸ್ತ್ರವನ್ನ ಈಗ ಬಳಸಿದ್ದಾರೆ, ಇಡಿಯನ್ನ ನನ್ನ ಮೇಲೆ ಬಿಟ್ಟಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಆಯ್ತು, ಸೋರೆನ್ ಆಯ್ತು, ಈಗ ಸಿದ್ದರಾಮಯ್ಯ ಅನ್ನುವ ಅರ್ಥದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೀಗೆ ಹೇಳಿಕೆ ಕೊಡ್ತಾ ಇದ್ದಾರೆ ಅಂದ್ರೆ ಒಂದ್ ಕಡೆ ಅವರಿಗೆ ಇಡಿ ಭೀತಿ ಇದೆ ಅಂತ ಆಯ್ತು. ಇಡಿ ಒಂದ್ ವೇಳೆ ಬಂದು ಅವ್ರನ್ನೇನಾದ್ರೂ ವಿಚಾರಣೆ ಕರೆದು ಇಲ್ಲ ಅರೆಸ್ಟ್ ಮಾಡೋದು ಇಂಥದ್ದಾದ್ರೆ ಆಗ ಬೇರೆ ರೂಪದಲ್ಲಿ ಸರ್ಕಾರದಲ್ಲಿ ಬದಲಾವಣೆ ಆಗುತ್ತೆ. ಇಲ್ಲ ಹಾಗಾಗ್ಲಿಲ್ಲ, ಒಂದ್ ವೇಳೆ ಇಡಿ ಅರೆಸ್ಟ್ ಗಿರೆಸ್ಟ್ ಮಾಡೋ ಹಂತಕ್ಕೆ ಹೋಗ್ಲಿಲ್ಲ ಅಂದ್ರೆ ಆಗ ಬೇರೆ ರೂಪದಲ್ಲಿ ಆಗುತ್ತೆ.
ನೋಡಿ, ಬಹಳಷ್ಟು ಜನ ಕಾತರದಿಂದ ಕಾಯ್ತಾ ಇದ್ದಾರೆ ಬೈಎಲೆಕ್ಷನ್ ಮುಗಿಲಿ ಅಂತ ಹೇಳಿ. ಅದರಲ್ಲೂ ಮಹಾರಾಷ್ಟ್ರ ಅಂಡ್ ಜಾರ್ಖಂಡ್ ಎಲೆಕ್ಷನ್ ಮುಗಿಲಿ ಅಂತ ಹೈಕಮಾಂಡ್ ಕಾಯ್ತಾ ಇದೆ. ಸಿ, ಕೆಲವರಿಗೆಲ್ಲ ಈಗಾಗಲೇ ಹೈಕಮಾಂಡ್ ಮಾತು ಕೊಟ್ಟಿದೆ. ಉದಾಹರಣೆಗೆ ಲಕ್ಷ್ಮಣ್ ಸವದಿ ಅವರಿಗೆ, ಬಿ ಕೆ ಹರಿಪ್ರಸಾದ್ ಅವರಿಗೆ ಈಗಾಗಲೇ ಕಮಿಟ್ಮೆಂಟ್ ಆಗಿದೆ, ಅವ್ರನ್ನ ಸಂಪುಟಕ್ಕೆ ತಗೋತೀವಿ ಅಂತೇಳಿ ಮಾತು ಕೊಟ್ಟಿದ್ದಾರೆ. ಸೊ ಅವರೆಲ್ಲ ಕಾಯ್ತಾ ಇದ್ದಾರೆ ಬೈ ಎಲೆಕ್ಷನ್ ಮುಗಿಲಿ, ರಿಸಲ್ಟ್ ಬರಲಿ ಅಂತ. ಇಪ್ಪತ್ತ್ ಮೂರನೇ ತಾರೀಕು ಕಳೀತಾ ಇದ್ದ ಹಾಗೆ ಶುರು ಆಗುತ್ತೆ ನೋಡಿ ನಿಮಗೆ ಡೆವಲಪ್ಮೆಂಟ್. ನಾ ಹೇಳಿದ್ನಲ್ಲ, ಆ ಕಡೆ ಇಡಿ ಏನ್ ಮಾಡುತ್ತೆ ಅನ್ನೋದು ಕೂಡ ಬಹಳ ಮುಖ್ಯ. ಇಡಿ ಮಾಡದೆ ಹೋದ್ರೂ ಕೂಡ ಸರ್ಕಾರದಲ್ಲಿ ಒಂದಷ್ಟು ಬದಲಾವಣೆ ಗ್ಯಾರಂಟಿ. ಇಡಿಯ ನಡೆಯನ್ನು ನೋಡಿಕೊಂಡು ಇವ್ರು ಯಾವ ರೀತಿ ಸಂಪುಟ ಪುನರಚನೆ ಮಾಡಬೇಕು, ವಿಸ್ತರಣೆ ಮಾಡಬೇಕು, ಅಥವಾ ಮುಖ್ಯಮಂತ್ರಿಗಳನ್ನು ಒಳಗೊಂಡಂತೆ ಸಂಪೂರ್ಣ ಸಚಿವ ಸಂಪುಟ, ಹೊಸ ಮುಖ್ಯಮಂತ್ರಿ ನೇತೃತ್ವದಲ್ಲಿ ಹೊಸ ಸರ್ಕಾರ ಬರಬೇಕು, ಅವೆಲ್ಲವೂ ತೀರ್ಮಾನ ಆಗುತ್ತೆ. ಲೋಕಾಯುಕ್ತದ ಬಗ್ಗೆ ಅವ್ರು ತಲೆ ಕೆಡಿಸ್ಕೊಂಡಿಲ್ಲ. ಲೋಕಾಯುಕ್ತದ್ದು ಇನ್ನೇನು ಡಿಸೆಂಬರ್ ಮಧ್ಯದಲ್ಲೇ ಅವರು ರಿಪೋರ್ಟ್ ಕೊಡ್ತಾರೆ ಅನ್ನುವಂಥ ಮಾಹಿತಿ ಇದೆ. ಡಿಸೆಂಬರ್ ಎಂಡ್ವರೆಗೂ ಕಾಯೋದಿಲ್ಲ ಅನ್ನುವಂಥ ಮಾಹಿತಿ ಕೂಡ ಇದೆ. ಹಾಗಾಗಿ ಲೋಕಾಯುಕ್ತದವ್ರಿಗೆ ತಲೆಬಿಸಿ ಇಲ್ಲ. ಆದ್ರೆ ಇಡಿ ಏನ್ ಮಾಡುತ್ತೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಅವರ ಮುಂದೆ ಇದೆ. ಹೀಗಾಗಿ ಅದಕ್ಕೆ ಕಾಯ್ತಾ ಇದ್ದಾರೆ. May be December first week ಹೊತ್ತಿಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಮತ್ತೆ ಚಳಿಗಾಲದ ಅಧಿವೇಶನ ಇದೆ ಬೆಳಗಾವಿಯಲ್ಲಿ, ಅದಕ್ಕೂ ಮೊದಲು ಅಥವಾ ಅದರ ನಂತರ ರಾಜ್ಯ ಸರ್ಕಾರದಲ್ಲಿ ಬಹಳ ದೊಡ್ಡ ಬದಲಾವಣೆ ನಡೆಯೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಇದರಲ್ಲಿ ಯಾವುದೇ ಅನುಮಾನ ಬೇಡ ನಿಮಗೆ, ಇದು ನೂರಕ್ಕೆ ನೂರು ಖಚಿತ. ಯಾವ ರೀತಿ ಆಗುತ್ತೆ we have to wait and see. ಇವ್ರು ಹೇಳ್ತಿದಾರಲ್ಲ ಈಗ ನಾಗೇಂದ್ರನ್ ತಗೋತೀನಿ ಅಂತೇಳಿ, ನಾಗೇಂದ್ರ ಅಷ್ಟೇ ಅಲ್ಲ, ನಾ ಹೇಳಿದ್ನಲ್ಲ ಲಕ್ಷ್ಮಣ ಸವದಿ ಆಗಿರ್ಬೋದು, ಬಿ ಕೆ ಹರಿಪ್ರಸಾದ್ ಆಗಿರ್ಬೋದು, ಲೇಔಟ್ ಕೃಷ್ಣಪ್ಪನವ್ರು ಆಗಿರ್ಬೋದು, ಎಲ್ಲ ಕಾದ್ಕೊಂಡು ನಿಂತಿದ್ದಾರೆ ನೋಡಿ. ಲಿಸ್ಟಿಗೆ ಲಿಸ್ಟ್ ಹೊರಗಡೆ ಬರ್ತಾ ಇದೆ ಈಗ. ಯಾರ್ಯಾರನ್ನ ಕೈ ಬಿಡ್ತಾರೆ, ಒಂದ್ ವೇಳೆ ಸಂಪುಟ ಪುನರ್ರಚನೆ ಆಗೋದಾದ್ರೆ ಯಾರ್ಯಾರನ್ನ ಸಂಪುಟದಿಂದ ಕೈ ಬಿಡ್ತಾರೆ ಅನ್ನೋದೊಂದು ಲಿಸ್ಟ್ ಬಂದಿದೆ. ಈ ಲಿಸ್ಟ್ ಪ್ರಕಾರ ಇರೋ ಹೆಸರುಗಳು ಯಾವ್ದಾದ್ರು ಅಂದ್ರೆ ನೋಡಿ, ಒಂದು ಎಂ ಸಿ ಸುಧಾಕರ್ ಮತ್ತು ಡಿ ಸುಧಾಕರ್, ಇಬ್ರು ಮಿನಿಸ್ಟರ್ ಇದ್ದಾರೆ, ಇಬ್ರು ಕೂಡ ಕೈ ಬಿಡ್ತಾರೆ ಅನ್ನುವಂಥ ಮಾತಿದೆ. ಹಾಗೆ ಪಶುಸಂಗೋಪನಾ ಸಚಿವ ಕೆ ವೆಂಕಟೇಶ್ ಪಿರಿಯಾಪಟ್ಟಣ ಅವ್ರನ್ನು ಕೂಡ ಕೈ ಬಿಡ್ತಾರೆ ಅನ್ನುವಂಥ ಮಾಹಿತಿ ಇದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಕೂಡ ಟಾರ್ಗೆಟ್ ಅಲ್ಲಿದ್ದಾರೆ, ಅವರು ಕೂಡ ಸಂಪುಟದಿಂದ ಹೊರ ಹೋಗುವಂತ ಸಾಧ್ಯತೆ ಇದೆ ಅಂತ ಇದೆ. ಶಿವಾನಂದ ಪಾಟೀಲ್ರ ಹೆಸರಿದೆ, ಮಧು ಬಂಗಾರಪ್ಪ ಹೆಸರಿದೆ, ಶರಣಬಸಪ್ಪ ದರ್ಶನಾಪುರ ಅವರ ಹೆಸರಿದೆ, ಕೆ ಎನ್ ರಾಜಣ್ಣ ಅವರ ಹೆಸರಿದೆ, ಕೆ ಎಚ್ ಮುನಿಯಪ್ಪ ಅವರ ಹೆಸರಿದೆ, ರಹೀಂ ಖಾನ್ ಹೆಸರಿದೆ, ದಿನೇಶ್ ಗುಂಡೂರಾವ್ ಹೆಸರಿದೆ. ಹೀಗೆ ಪಟ್ಟಿ ಬಹಳ ದೊಡ್ಡದಿದೆ. ಈ ಪೈಕಿ ಯಾರ್ಯಾರು ಕೊನೆಗೆ ಉಳಿತಾರೆ, ಯಾರ್ಯಾರು ಹೋಗ್ತಾರೆ, ಇವೆಲ್ಲವೂ ಕೂಡ ಒನ್ಸ್ ಪ್ರೋಸೆಸ್ ಸ್ಟಾರ್ಟ್ ಆದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಯಾರ್ಯಾರು ಬರ್ತಾರೆ ಅನ್ನೋದು ನಾನು ನಿಮ್ಗೆ ಈಗಾಗಲೇ ಹೇಳಿದೆ. ಈಗ ಬಿ ಕೆ ಹರಿಪ್ರಸಾದ್ ಅವರ ಹೆಸರಾಗಿರ್ಬೋದು, ಲಕ್ಷ್ಮಣ್ ಸವದಿ ಆಗಿರ್ಬೋದು, ಲೇಔಟ್ ಕೃಷ್ಣಪ್ಪನವರಾಗಿರ್ಬೋದು, Bhadravati M L A B K Sangameshwar ಆಗಿರ್ಬೋದು, ಹೀಗೆ ಬಹಳಷ್ಟು ಜನ ಕಾದ್ಕೊಂಡು ನಿಂತಿದ್ದಾರೆ. ಯು ಟಿ ಖಾದರ್ ಅವರು, ಅವರು ಕೂಡ ಸ್ಪೀಕರ್ ಆಗಿರೋರು ಸಚಿವ ಸಂಪುಟದ ಒಳಗೆ ಬರ್ತಾರೆ ಅನ್ನುವಂಥ ಮಾಹಿತಿ ಇದೆ. May be T B Jayachandra ಅವರು ಅಥವಾ ಆರ್ ವಿ ದೇಶಪಾಂಡೆ ಅವರು ಸ್ಪೀಕರ್ ಆಗ್ಬೋದು ಅನ್ನುವಂಥ ಮಾಹಿತಿ ಕೂಡ ಇದೆ. ಹೀಗೆ ಬಹಳಷ್ಟು ಜನರ ಹೆಸರಿದೆ. ಹಾಗೆ ಸಿದ್ದರಾಮಯ್ಯನವ್ರದ್ದು ಏನಾಗುತ್ತೆ ಅಲ್ಲಿ ನೋಡ್ಕೊಂಡು ಯತೀಂದ್ರ ಸಿದ್ದರಾಮಯ್ಯನವ್ರನ್ನ ಸಚಿವ ಸಂಪುಟದೊಳಗೆ ತೆಗೆದುಕೊಳ್ಳುವಂತ ತೀರ್ಮಾನ ಕೂಡ ಆಗುತ್ತೆ ಅಂತ ಇದೆ. ಹೀಗೆಲ್ಲ ಇದೆ. ಸಿ, ಒಟ್ಟಾರೆಯಾಗಿ ಇದೆಲ್ಲದರ ಹೂರಣ ಏನಪ್ಪಾ ಅಂದ್ರೆ, ಬೈಎಲೆಕ್ಷನ್ ಮುಗಿದ ಕೂಡಲೇ ಒಂದು ಕಿಡಿ ಹತ್ಕೊಳ್ಳುತ್ತೆ, ನಿಮ್ಗೆ ಗೊತ್ತಾಗುತ್ತೆ, ಅದು ಕಿಡಿ ಶುರು ಆಗುತ್ತೆ. ಅದರ ಬೆನ್ನಿಗೆ ಸರ್ಕಾರದಲ್ಲಾಗುವಂತ ಬದಲಾವಣೆಗಳು ಕೂಡ ಹಂತ ಹಂತವಾಗಿ ನಿಮಗೆ ಸ್ಪಷ್ಟ ಚಿತ್ರಣ ಸಿಗುತ್ತೆ. ಡಿಸೆಂಬರ್ ಅಂತ್ಯದ ಒಳಗೆ ಸಂಪೂರ್ಣ ಕಾಂಗ್ರೆಸ್ ಸರ್ಕಾರ ಈಗೇನಿದೆ ಅದರಲ್ಲಿ ದೊಡ್ಡ ಬದಲಾವಣೆ ಆಗೋದು ನಿಶ್ಚಿತ ಅನ್ನುವಂಥದ್ದು. ನಿಮ್ಮ ಪ್ರಕಾರ ಆಗುತ್ತಾ ಇಲ್ವಾ? ರಾಜ್ಯ ಸರ್ಕಾರದಲ್ಲಿ ಉಪಚುನಾವಣೆಯ ನಂತರ ಒಂದು ದೊಡ್ಡ ಬದಲಾವಣೆ ಆಗುತ್ತಾ ಇಲ್ವಾ? ಆಗೋದಾದ್ರೆ ಅದು ಮುಖ್ಯಮಂತ್ರಿಗಳನ್ನು ಒಳಗೊಂಡಂತೆ ಅವ್ರನ್ನು ಸೇರಿಸ್ಕೊಂಡು ಎಲ್ಲರೂ ರಿಸೈನ್ ಮಾಡೋ ಪರಿಸ್ಥಿತಿ ಬರುತ್ತಾ ಅಥವಾ ಇಲ್ಲ? ಯಾಕಂದ್ರೆ ನೋಡಿ, ಸಿಎಂ ರಿಸೈನ್ ಮಾಡಿದ್ರು ಅಂದ್ರೆ ಇಡೀ ಸರ್ಕಾರ ಡಿಸಾಲ್ವ್ ಆದಾಗೆ ಲೆಕ್ಕ. ಇಲ್ಲ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇರ್ತಾರೆ, ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅಂತೀರಾ? ಇಲ್ಲ ಹಾಗೆಲ್ಲ ಮಾಡೋದಿಲ್ಲ, ಇರೋ ಖಾಲಿ ಹುದ್ದೆನ ಫುಲ್ ಮಾಡೋ ಕೆಲಸ ಮಾಡ್ತಾರೆ ಅಷ್ಟೇ ಅನ್ನೋದನ್ನ ಹೇಳ್ತೀರಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.